Hello everyone, welcome back to Saviruchi adugemane. ರುಚಿ ರುಚಿಯಾಗಿ ಹೀರೆಕಾಯಿ ಪಲ್ಯ ಮಾಡೋದು ಹೇಗಂತ ನೋಡೋಣ. ಇವತ್ತು ತುಂಬ ಈಸಿಯಾಗಿ ಹೇಳ್ಕೊಡ್ತೀನಿ, ಬನ್ನಿ ಶುರು ಮಾಡೋಣ. ಮೂರು ಹಸಿರು ಮೆಣಸಿನ್ಕಾಯಿನ ಈ ಥರ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕು ಅಷ್ಟು ತೊಗೊಂಡಿದ್ದೀನಿ. ಆ್ಯಂಡ್ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ನೋಡಿ, ಈ ಥರ ಹೆಚ್ಚೋದ್ರಿಂದ ಈರುಳ್ಳಿ ಪೀಸಸ್ ತುಂಬ ಸಣ್ಣದಾಗಿ ಬೇಗ ನಾವು ಹೆಚ್ಚಬೋದು ಕಡಿಮೆ ಟೈಮಲ್ಲಿ. ನೋಡಿ, ಎಷ್ಟು ಬೇಗ ಆಗೋಯ್ತು. ಆ್ಯಂಡ್ ಹಸಿರು ಮೆಣಸಿನ್ಕಾಯಿನ ಆ ಥರ ಯಾಕೆ ಹೆಚ್ಚಿದೆ ಅಂದರೆ, ಕೆಲವರು ಖಾರನ ತಿನ್ನೋಕ್ಕೆ ಇಷ್ಟಪಡಲ್ಲ, ಪಲ್ಯ ಕೂಡ ರುಚಿಯಾಗಿರಬೇಕು. ಹಾಗಾಗಿ ನಾನು ಈ ಥರ ಹೆಚ್ಚಿದ್ದೀನಿ. ಮೆಣಸಿನ್ಕಾಯಿ ತಿಂತಾರೆ ಅನ್ನೋರಿಗಾದರೆ ಸಣ್ಣ ಸಣ್ಣದಾಗಿ ನೀವು ಹೆಚ್ಚಿಟ್ಕೊಬೋದು. ಈ ರೌಂಡಾಗಿರೋ ಟೊಮೆಟೊ ಸ್ವಲ್ಪ ಹುಳಿ ಇರುತ್ತೆ, ಹಾಗಾಗಿ ನಾನು ಒಂದೇ ಒಂದು ತೊಗೊಂಡಿದ್ದೀನಿ. ನೋಡಿ, ಇಷ್ಟು ಈಸಿಯಾಗಿ ಬೇಗ ಬೇಗ ತರಕಾರಿ ಹೆಚ್ಕೊಂಡ್ರೆ ಆಯಿತು. ಇವಾಗ ಹೀರೆಕಾಯಿ, ಒಂದು ದೊಡ್ಡ ಹೀರೆಕಾಯಿ ತೊಗೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಎಳೆದಿದೆ, ಬಲ್ತಿಲ್ಲ. ಈ ಥರ ತೆಳುವಾಗಿ ಅದ್ರ ಮೇಲ್ಗಡೆ ಇರೋ ಸಿಪ್ಪೆನ ಈ ಥರ ಸಿಪ್ಪೆ ತೆಗೆಯೋದ್ರಿಂದ ತೆಗಿಬೇಕು, ಈಸಿ ಆಗಿಬಿಡುತ್ತೆ, ಬೇಗ ಆಯಿತು ಕೆಲಸ. ಇವಾಗ ಅದನ್ನು ತೊಳೆದಿಟ್ಕೊಂಡಿದ್ದೀನಿ. ಹೀಗೆ ಭಾಗ ಮಾಡಿಟ್ಕೋಬೇಕು ಹೀರೆಕಾಯಿನ, ಉದ್ದ ಇರೋದ್ರಿಂದ ಬೇಗ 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 ಹೆಚ್ಕೊಬೋದು. ಸಣ್ಣ ಸಣ್ಣ ಪೀಸಸ್ ಹೀಗೆ ಹೆಚ್ಚಿಟ್ಕೊಳ್ತಾ ಇದ್ದೀನಿ ನೋಡಿ. ಬನ್ನಿ ಒಗ್ಗರಣೆ ಶುರು ಮಾಡೋಣ. ಒಗ್ಗರಣೆ ಒಂದು ಕಾಮನ್ ಪಾರ್ಟ್ ಎಲ್ಲ ಅಡುಗೆಯಲ್ಲೂ. ನೋಡಿ, ಇವಾಗ ಜೀರಿಗೆ, ಸಾಸಿವೆ, ಕರಿಬೇವು ಎಲ್ಲ ನಾವು ಸೇಮ್ ಹಾಕ್ತೀವಲ್ವ, ಹಾಗೆ ನಾನು ಇದರಲ್ಲೂ ಹಾಕಿದ್ದೀನಿ. ಹಾಗೆ ಹಸಿರು ಮೆಣಸಿನ್ಕಾಯಿ ಸೇರಿಸ್ಕೊಳ್ತಾ ಇದ್ದೀನಿ, ಹೆಚ್ಚಿಟ್ಕೊಂಡಿರೋದು. ಈರುಳ್ಳಿ ಸೇರಿಸ್ಕೊಂಡೆ. ಮತ್ತು ಇದನ್ನು ಸ್ವಲ್ಪ ಹೀಗೆ ಫ್ರೈ ಮಾಡ್ಕೊಂಬಿಟ್ಟು ಹೆಚ್ಚಿರೋ ಟೊಮೆಟೊ ಸೇರಿಸ್ಕೊಳ್ಳೋಣ. ಇದನ್ನು ಕೂಡ ಫ್ರೈ ಮಾಡ್ಕೊಬೇಕು ಇವಾಗ. ಆಮೇಲೆ ಅರಿಶಿನ ಪುಡಿ ಸೇರಿಸ್ಕೊಳ್ಳೋಣ. ನೋಡಿ, ಕಲರ್ ಚೆನ್ನಾಗಿ ಬರುತ್ತೆ, ಬಟ್ ಸ್ವಲ್ಪ ಹಾಕಬೇಕು. ಮತ್ತು ಸಾಂಬಾರು ಪುಡಿ ಸೇರಿಸ್ಕೊಂಡಿದ್ದೀನಿ, ಅದೇ ಮಸಾಲ ಪೌಡ್ರ್ ಮನೇಲಿ ಇರುತ್ತಲ್ವ ಅದನ್ನೇ ಹಾಕ್ಕೊಳ್ಳಿ. ಮತ್ತು ಮೀಡಿಯಮ್ ಫ್ಲೇಮಲ್ಲಿ ಇವಾಗ ಫ್ರೈ ಮಾಡಬೇಕು. ಹೆಚ್ಚಿರೋ ಹೀರೆಕಾಯಿ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ಮತ್ತು ಉಪ್ಪು ಸೇರಿಸ್ಕೊಳ್ಳೋಣ ಇವಾಗ. ನಾನು ಈ ತಗೊಂಡಿರೋ ಸ್ಪೂನಿಂದ ಎರಡು ಸಲ ಹಾಕ್ಕೊಂಡಿದ್ದೀನಿ, ಅಷ್ಟು ಬೇಕಾಗುತ್ತೆ ಉಪ್ಪು. ಇದನ್ನು ಚೆನ್ನಾಗಿ ಒಂದು ಎರಡರಿಂದ ಮೂರು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಹೀಗೆ ಫ್ರೈ ಮಾಡ್ಕೊಳ್ಳಿ. ಕೈ ಆಡಿಸ್ಕೊಳ್ತಾ ಇರಬೇಕು. ಮತ್ತು ನೀರು ಹಾಕೋಣ ಇವಾಗ. ನೋಡಿ, ನಾನು ಇಷ್ಟು ನೀರು ಹಾಕ್ಕೊಳ್ತಿದ್ದೀನಿ. ತಟ್ಟೆ ಮುಚ್ಚಿ ಐದರಿಂದ ಆರು ನಿಮಿಷ ಹೈ ಫ್ಲೇಮಲ್ಲಿ ಕುದಿಸಿ. ಆಮೇಲೆ ಪಲ್ಯ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿ ಬಂದಿತ್ತು. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ನಾನು ಈ ಹೀರೆಕಾಯಿ ಪಲ್ಯನ ಚಪಾತಿ ಜೊತೆ ಕಾಂಬಿನೇಷನ್ ಮಾಡ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.